ಅರ್ಜುನ ನೋಡಿದಾಗ ನನಗೆ ಅಯ್ಯೋ ಬಾ, ಇಂಥ ಇಂಥ ಮೆಜೆಸ್ಟಿಕ್ ಎಲಿಫೆಂಟ್ ಅಂದ್ಬಿಟ್ಟು ನಮ್ಗೆ ಯಾವತ್ತೂ ಅನ್ಸೋದು. ಕೂದಲು ನಿಂತ್ಕೊಂಡ್ಬಿಡೋದು ಅರ್ಜುನ ನೋಡ್ಬೇಕಾರೆ. ಕುಮಾರಸ್ವಾಮಿ ಅದು ಸ್ವಲ್ಪ ರಾಂಗ್ ಇತ್ತು, ಅದು ಸ್ವಲ್ಪ ಅಟ್ಯಾಕ್ ಮಾಡೋದು. ಬಟ್ ಅರ್ಜುನ ಅಷ್ಟೇ ಕಾಮ್ ಆಗಿರೋದು. ಈಗ ನಾವು ನಮ್ಮ ಕ್ರಿಕೆಟ್ ಇದರಿಂದ ಒಂದು ಅರ್ಜುನ ಕಪ್ಪನ್ನು ಮಾಡ್ತಾ ಇದೀವಿ ಅಂಡರ್ 12 ಹುಡುಗರಿಗೆ, ಚಿಕ್ಕ ಹುಡುಗರಿಗೆ. ಅವ್ರಿಗೆ ಅರ್ಥ ಮಾಡ್ಸೋಣ, ಕಾಡು ಏನು, ಆನೆ ಏನು, ಆನೆ ದುಃಖ. ಈಗ ಅರ್ಜುನ ಸತ್ತು ಹೋಗಿದ್ಮೇಲೆ ನಮಗೆಲ್ಲ ದುಃಖ ಆಯ್ತು. ನಾವು ಅರ್ಜುನ ಕಪ್ ಅಂದ್ಬಿಟ್ಟು ಈಗ ಶುರು ಮಾಡಿದ್ದೀವಿ. ಮಾಡಿಬಿಟ್ಟು ಅದರಿಂದ ಏನು ಮಾಡ್ತಿದ್ವಿ, ನಮ್ಮ ಹುಡುಗರಿಗೆ ಹೇಳ್ಕೊಡ್ತಾ ಇದ್ದೀವಿ. ನಿಮಗೆ ಎಷ್ಟೋ ಜನಕ್ಕೆ ಮಕ್ಕಳಿಗೆ ಗೊತ್ತಾಗಲ್ಲ, ದಸರಾ ಹಬ್ಬ ಅಂದ್ರೆ ಅವ್ರು ದಸರಾ ರಜಾ ಅಂತ ನೋಡ್ಕೋತಾರೆ. ಅರ್ಜುನ ಅಂಬಾರಿ ತಗೊಂಡೋಗಿದ್ರೆ ಅವ್ರಿಗೆ ಅಷ್ಟು ಕನೆಕ್ಷನ್ ಇಲ್ಲ. ಸೊ ಈಗಾದ್ರೂ ನಾವು ಒಂದು ಅರ್ಜುನ ಈ ತರ ಇತ್ತು ಆನೆ, ಇಂಥ ದೊಡ್ಡ ಆನೆ ಇತ್ತು, ಇಂಥ ಒಳ್ಳೆ ಮೆಜೆಸ್ಟಿಕ್ ಎಲಿಫೆಂಟ್ ಇತ್ತು, ಅದು ತೀರ್ಕೊಂಡು ಹೋಗಿದ್ದೆ. ಬಟ್ ನಾವು ಅದು ಮೆಮರಿಯಿಂದ ಒಂದು ಸಣ್ಣ ಪುಟ್ಟ ಒಂದು ಟೂರ್ನಮೆಂಟ್ ಮಾಡ್ತಿದ್ವಿ. ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ, ಮುಂದಕ್ಕೂ ತಗೊಂಡು ಹೋಗ್ತೀವಿ. ಯಾಕಂದ್ರೆ ಈ ವರ್ಷ ನಾವು ಏನು ಯೋಚಿಸ್ತೀವಿ ಅಂದ್ರೆ, ಅರ್ಜುನ ಕಪ್ಪು ನಡ್ಸಿದಾಗ ಜನಕ್ಕೂ ಒಂದು ಮುಟ್ಸ್ಬೋದು, ಈ ತರ ಆನೆಗಳನ್ನ ಉಳಿಸ್ಬೇಕು ನಾವು, ಭಾಳ ಇಂಪಾರ್ಟೆಂಟ್ ಅಂದ್ಬಿಟ್ಟು. ಇನ್ನೊಂದ್ ಕಡೆ ಏನಂದ್ರೆ, ನಾವು ಮಾವುತ್ರನ್ನ ಕರೆದೇ ಇದು ಮ್ಯಾನ್ ಆಫ್ the match ಕೊಡಕ್ ಟ್ರಯಲ್ ಮಾಡ್ತಿದ್ವಿ. ಸೊ ಮಾವುತ್ರು ಬಂದು ಕೊಟ್ಟಾಗ ಮಕ್ಳಿಗೂ ಗೊತ್ತಾಗತ್ತೆ, ಮಾವುತ್ ಅಂದ್ರೆ ಯಾರು, ಮಾವುತ್ರು ಏನ್ ಕೆಲಸ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂದ್ಬಿಟ್ಟು. ಸೊ ಮಕ್ಳಿಗೂ ಮುಡ್ಸೋಣ ಮಾಡ್ತಾ ಇದೀವಿ. ನಮ್ಮ ಪ್ರಯತ್ನ ಏನಂದ್ರೆ ಎಲ್ಲರಿಗೂ ಗೊತ್ತಾಗಬೇಕು, ಈ ತರ ವನ್ಯಜೀವಿಯಿಂದ ನಮ್ಗೆ ಏನು ಅಡ್ವಾಂಟೇಜ್ ಇದೆ, ಮತ್ತೆ ನಮ್ಮ ಕಾಡಿಂದ ನಮ್ಗೇನು ಬೆನಿಫಿಟ್ ಇದೆ, ಆನೆ ಏನಕ್ಕೆ ಇರಬೇಕು, tiger ಏನಕ್ಕೆ ಇರಬೇಕು ಅಂದ್ಬಿಟ್ಟು ಮುಟ್ಟಿಸ್ತಾ ಇದೀವಿ. ಸೊ ಅರ್ಜುನ ಕಪ್ಪು ನಾವು ಸ್ಪೆಷಲ್ ಆಗಿ ಮಾಡ್ತಿರೋದು ನಮ್ಮ ಅರ್ಜುನ ಆನೆ ಸತ್ತೋಗಿರೋದ್ರಿಂದ. ಸೊ ಯೂಶ್ವಲಾಗಿ ನಾವು ಅರ್ಜುನ ನೋಡ್ಬೇಕಾದ್ರೆ ಭಾಳ ಖುಷಿ. ನಾನು ಯಾವಾಗಲೂ ಬಳೆ ಕಡೆ ಹೋದಾಗ ಅರ್ಜುನ ನೋಡ್ಕೊಂಡೇ ಬರ್ತಿದ್ದೆ. ಯಾವುದೇ ಇದಕ್ಕೆ ಹೋದ್ರು ಅರ್ಜುನ ನೋಡ್ಕೊಂಡೇ ಬರ್ತಿದ್ದೆ ನಾನು. ಯಾವ ಥರ ಒಂದು ಫೋಟೋ ಹಿಡ್ಕೊಂಡು, ಸಣ್ಣ ಫೋಟೋ ಹಿಡ್ಕೊಂಡು ಬರ್ತಿದ್ದೆ. ಸೊ ಅದು ನಮಗೆ ಜ್ಞಾಪಕ ಇದೆ. ಅದು ಸತ್ತಾಗಂತೂ ನಮ್ಗೆ ಭಾಳ ಬೇಜಾರಾಯಿತು. ಅದ್ರ ಬಗ್ಗೆ ಭಾಳ ಮಾತಾಡಿದೆ, ಭಾಳ ಇದಾಗಿ ಅಗ್ರೆಸಿವ್ ಆಗಿ ಮಾತಾಡಿದೆ. ಯಾಕಂದ್ರೆ ಅದನ್ನ ಸಾಯಿಸ್ಬಾರ್ದಾಯ್ತು. ಸೊ ಅದರಿಂದ ನಾವು ಯೋಚಿಸ್ತೀವಿ ಏನಂದ್ರೆ, ಈ ಥರ ಒಂದು ಶುರು ಮಾಡೋಣ ಒಂದು ಟೂರ್ನಮೆಂಟು, ಜನಕ್ಕೆಲ್ಲ ಗೊತ್ತಾಗ್ಲಿ, ಅರ್ಜುನ ಒಂದು ಜ್ಞಾಪಕ ಇರಲಿ ಅಂದ್ಬಿಟ್ಟು ಟೂರ್ನಮೆಂಟ್ ಮಾಡ್ತೀವಿ. ಅಲ್ಲ, ಅರ್ಜುನ ನೋಡಿದಾಗ ನನಗೆ ಅಯ್ಯೋ ಬಾ, ಇಂಥ ಇಂಥ ಮೆಜೆಸ್ಟಿಕ್ ಎಲಿಫೆಂಟ್ ಅಂದ್ಬಿಟ್ಟು ನಮ್ಗೆ ಯಾವತ್ತೂ ಅನ್ಸೋದು. ಕೂದಲು ನಿಂತ್ಕೊಂಡ್ಬಿಡೋದು ಅರ್ಜುನ ನೋಡ್ಬೇಕಾರೆ. ಸೊ ನಾನು ಯಾವಾಗ ಯಾವಾಗ ಆ ಕಡೆ ಹೋಗ್ತಿದ್ನೋ, ನಾಗರಹೊಳೆ ಕಡೆ, ಬಲೆ ಕಡೆಗೆ, ನಾನು ಯಾವತ್ತೂ ಹೋಗಿ ಅರ್ಜುನ ನೋಡ್ಕೊಂಡ್ ಬರ್ತಿದ್ದೆ.
ಅಲ್ಲೊಂದು ಇನ್ನೊಂದು ಆನೆ ಇತ್ತು ಸ್ವಲ್ಪ, ಅದು ಕುಮಾರಸ್ವಾಮಿ, ಅದು ಸ್ವಲ್ಪ ರಾಂಗ್ ಇತ್ತು.
ಕುಮಾರಸ್ವಾಮಿ.
ಅದು ಸ್ವಲ್ಪ ಅಟ್ಯಾಕ್ ಮಾಡೋದು. ಬಟ್ ಅರ್ಜುನ ಅಷ್ಟೇ ಕಾಮ್ ಆಗಿರೋದು. ಸೊ ಅರ್ಜುನ ನೋಡೋಕ್ಕೆ ನಮಗೊಂಥರ ಹೆಮ್ಮೆ. ರೀಸೆಂಟಾಗಿ ಹೋಗಿ ಬರ್ಬೇಕಾರೆ ಒಂದು ವರ್ಷದ ಹಿಂದೆ, ಲೆಸ್ ದೆನ್ 1 ಇಯರ್, ನಮ್ಮೊಬ್ರು ಟೈಮ್ಸ್ ಆಫ್ ಇಂಡಿಯಾ ಅಂತ ಒಬ್ರು ಎಡಿಟರ್ ಬಂದಿದ್ರು ನಾಗ್ಪುರಿಂದ. ಅವರು ನಾವು ಹೋದಾಗ ಅರ್ಜುನ ನೋಡಿ ಎಷ್ಟು ಮೆಚ್ಕೊಂಡ್ವಿ ಗೊತ್ತಾ, ಅದ್ರ ಬಗ್ಗೆ ಮಾತಾಡ್ಕೊಂಡ್ ಬರ್ತಾ ಇದ್ವಿ. ಆಮೇಲೆ ಕೆಲವೇ ದಿವಸದೊಳಗೆ ಅರ್ಜುನ ಹೋಯ್ತು. ಸೊ ಅರ್ಜುನ ನೋಡಕ್ಕೆ ಒಂಥರ ಖುಷಿ ಆಗೋದು, ಅಂಥ ದೊಡ್ಡ ಆನೆ ಹೆಂಗಿತ್ತು ಅಂದ್ಬಿಟ್ಟು. ಅದಕ್ಕೆ ಇನ್ನೊಂದು ಆನೆ ಫೈಟ್ ಮಾಡಿ ಅದು ಭಾಳ ಕಚ್ಚಿತ್ತಲ್ಲ, ಅವಾಗೆಲ್ಲ ನಾವೆಲ್ಲ ಭಾಳ ಅನುಭವಿಸ್ಬಿಟ್ವಿ. ಇಂಥ ದೊಡ್ಡ ಆನೆ ಬೇರೆ ಎಲಿಫೆಂಟು, ವೈಲ್ಡ್ ಎಲಿಫೆಂಟ್ ಬಂದು ಭಾಳ ಕಚ್ಬಿಟ್ಟಿತ್ತು. ಸೊ ಅದೆಲ್ಲ ಜ್ಞಾಪಕ ಬೇಕಾದ್ರೆ Arjuna was a special elephant ಅಂತ ಹೇಳ್ಬೋದು.
ಹಂಗಾರೆ ಸುಮಾರು ಮೆಮೊರೀಸ್ ಇದಾವೆ ಸರ್ ನಿಮ್ಮ ಹತ್ರ.
100% ಅರ್ಜುನ ಮರೆಯೋಕ್ಕಾಗಲ್ಲ. ಈಗ ಜನ ಬೇರೆ ಎಲಿಫೆಂಟ್ಸ್ ಮಾತಾಡ್ದಕ್ಕೂ ನಮ್ಗೆ ಜ್ಞಾಪಕ ಬರೋದೇ ಅರ್ಜುನ, ಅಂಥ ದೊಡ್ಡ ಎಲಿಫೆಂಟ್. ನಾ ಯಾವ್ದಾರು ಎಲ್ಲರೂ ಹೋಗಿರ್ತಿದ್ರೆ, ಯಾವ್ದಾದ್ರು ಬೇರೆ ಕಾಡಿಗೆ ಹೋದಾಗ ದೊಡ್ಡ ಆನೆ ನೋಡಿದ್ರೆ ನೋಡೋ ಅರ್ಜುನನ್ ಥರ ಇರತ್ತೆ ಅಂದ್ಬಿಟ್ಟೆ ಮಾತಾಡ್ತೀವಿ. ಮೊನ್ನೆನೂ ನಾನೊಂದು ಇದು ಮಾಡ್ಕೊಂಡ್ ಬಂದಿದ್ದೆ. ರೀಸೆಂಟಾಗಿ bandipura ಗೆ ಹೋದಾಗ ಆನೆಗಳು ನೋಡಿದೆ, ಭಾಳ ಒಳ್ಳೊಳ್ಳೆ ಟಸ್ಕರ್ ನೋಡಿದೆ. ಬಟ್ ಅರ್ಜುನನ್ ಥರ ಯಾರೂ ನೋಡಿಲ್ಲ ರೀಸೆಂಟಾಗಿ ಅಂತ ಹೇಳಿ.